ಹೇಳಿ ಮೇಡಮ್, ಏನು?
ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ರಾಯಚೂರು ಜಿಲ್ಲೆಯ ದೇವದುರ್ಗ ತಾಲೂಕಲ್ಲಿ ಈ ಒಂದು ಹನುಮಂತು ಎನ್ನುವ ಪೊಲೀಸ್ ಪೇದೆ ಮೇಲೆ ಮೊನ್ನೆ ದೇವದುರ್ಗದ ಎಮ್ ಎಲ್ ಎ ಆಗಿರ್ತಕ್ಕಂಥ ಕರೆಮ್ಮ ಜಿ ನಾಯಕ್ ಅವರ ಮಗ ಆಗಿರ್ತಕ್ಕಂಥ ಸಂತೋಷ್ ಜಿ ನಾಯಕ್ ಹಾಗೂ ಅವರ ಪಿ ಎ ಆಗಿರ್ತಕ್ಕಂಥ ಇಲಿಯಾಜು ಸಂಬಂಧಿಕರು ಎಲ್ಲ ಸೇರಿ ಈ ನಮ್ಮ ಪೊಲೀಸ್ ಪೇದೆ ಆಗಿರ್ತಕ್ಕಂಥ ಹನುಮಂತು ಬೊಮ್ಮನಾಳ ಇವ್ರ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ಮಾಡಿದ್ದಾರೆ. ಕಾರಣ ಏನಪ್ಪ ಅಂತೇಳಿ ಅಂತಂದರೆ, ಇಲ್ಲಿಗಲ್ ಅಂದರೆ ಅಕ್ರಮ ಮರಳುಗಾರಿಕೆಗೆ ಸಹಾಯ ಮಾಡಿಲ್ಲ ಅಂಥೇಳಿ ಅಂತ. ಇವಾಗ ಕರೆಮ್ಮ ನಾಯಕ್ ಅವರು ಚುನಾವಣೆಗೆ ಮುಂಚೆ ಹೇಳ್ತಾರೆ, ನಾನು ಬಂದ ತಕ್ಷಣ ವಿಧಾನಸೌಧದಲ್ಲಿ ಹೇಳ್ತಾರೆ ಏನಂತ, ವಿಧಾನಸೌಧದಲ್ಲಿ ರೈಸ್ ಮಾಡ್ತಾರೆ ಏನಂತ, ನಮ್ಮ ದೇವದುರ್ಗ ತಾಲೂಕಲ್ಲಿ ಅಕ್ರಮ ಮರಳುಗಾರಿಕೆ, ಇಸ್ಪೀಟು, ಮಟ್ಕ ಎಲ್ಲ ಜಾಸ್ತಿ ನಡೆದಿದೆ ಅಂತೇಳಿ ಅಂತ ಜನಗಳ ಆಮೇಲೆ ಎಲ್ಲ ರಾಜ್ಯದ ಜನತೆ ಅನುಕಂಪ ಗಿಟ್ಸ್ಕೋದಕ್ಕೋಸ್ಕರ ಅಧಿಕಾರಿಗಳಿಂದ ನನಗೆ ಸಹಕಾರ ಇಲ್ಲ, ಈ ಥರ ಹೆಂಗೆ ನನ್ನ ಮೇಲೆ ಹಲ್ಲೆ ಮಾಡೋಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿ ಅಂತ ಅನುಕಂಪ ಗಿಟ್ಸ್ಕೊಳ್ಳೋಕ್ಕೋಸ್ಕರ ಸುಳ್ಳು ಸುಳ್ಳು ವಿಧಾನಸೌಧದಲ್ಲಿ ಹೇಳ್ತಾರೆ. ಇವಾಗ ನೋಡಿದ್ರೆ ಏನು ಮಾಡ್ತಾ ಇದ್ದಾರೆ ಅಂತಂದರೆ, ತಮ್ಮ ಸ್ವಂತ ಮಗನ ಸ್ವಂತ ಮಗನ ಕಡೆಯಿಂದನೇ ಮರಳು ಮಾಫಿಯಾ ಮಾಡಿಸ್ತಾ ಇದ್ದಾರೆ. ನೀವು ನೋಡ್ತಾ ಇರ್ಬೋದು, ಒಂದು ಒಂದೂವರೆ ತಿಂಗಳ ಹಿಂದೆ ಏನು ಮೆದ್ರಗೋಳು ಅನ್ನೋ ಗ್ರಾಮದಲ್ಲಿ ಅಕ್ರಮ ಮರಳು ದಂಧೆ ಕರೆಮ್ ಅವ್ರ ಮಗನ ಅವರ ನೇತೃತ್ವದಲ್ಲೇ ನಡೆದಿದೆ. ಇವಾಗ ದೇವದುರ್ಗ ತಾಲೂಕಿನಾದ್ಯಂತ ನಡೀತಾ ಇದೆ. ಆ ಒಂದು ಅಕ್ರಮ ಮರಳು ಗಣಿಗಾರಿಕೆ ತಡಿತೀನಿ ಅಂತೇಳಿ ಅಂತ ಚುನಾವಣೆಗೆ ಮುಂಚೆ ಮಕ್ಕಳ ಮೇಲೆ ಪ್ರಮಾಣ, ದೇವ್ರ ಮೇಲೆ ಪ್ರಮಾಣ ಮಾಡಿ ಬಂದರು. ಇವಾಗ ನೋಡಿದರೆ ಎಲ್ಲ ಅಕ್ರಮಗಳು ಅವ್ರ ಕಡೆಯಿಂದನೇ ಆಗ್ತಾ ಇದೆ, ಮಗನ ಕಡೆಯಿಂದ ಆಗ್ತಾ ಇದೆ. ಅವರ ಬ್ಲಾಕ್ ಅಧ್ಯಕ್ಷ ಆಗಿರ್ತಕ್ಕಂಥ ಯಾರು ರೇಣುಕಾ ಅಂತ ಅಂತ ಹೇಳಿದ್ದಾರೆ, ಅವ್ರ ಹಸ್ಬೆಂಡ್ ಅವರೇ ದೇವದುರ್ಗದ ಮಟ್ಕದ ಕಿಂಗ್ ಪಿನ್ನು. ಹಾಗಾಗಿ ಇವಾಗ ನೀವೆಲ್ಲ ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಜನಸಾಮಾನ್ಯನ ರಕ್ಷಣೆ ಮಾಡೋರು ಪೊಲೀಸ್ ಪೇದೆಗಳು. ಆ ಪೊಲೀಸ್ ಪೇದೆಗಳ ಮೇಲೇನೆ ಈ ಥರ ಹಿಂಗೆ ಹಲ್ಲೆ ಆಗ್ತಾ ಇದ್ದಾರೆ ಅಂತಂದರೆ ಇನ್ನು ಜನಗಳ ರಕ್ಷಣೆ ಯಾರು ಮಾಡಬೇಕು? ಇವತ್ತು ಒಂದು ದಿವಸ ಏನು ಮಾಡಿದ್ದಾರೆ, ಪೊಲೀಸ್ ಪೇದೆ ಮೇಲೆ ಆಗಿದೆ, ನೆಕ್ಸ್ಟ್ ಪಿ ಎಸ್ ಐ ಮೇಲೆ ಆಗುತ್ತೆ, ಸಿ ಪಿ ಎಮ್ ಆಗುತ್ತೆ, ಆಮೇಲೆ ಡಿ ವೈ ಎಸ್ ಪಿ ಮೇಲೆ ಆಗುತ್ತೆ, ಆಮೇಲೆ ಮುಂದೆ ಎಸ್ ಪಿ ಅವ್ರ ಮೇಲೆ ಆಗುತ್ತೆ. ಅಂಥ ಮಟ್ಟಕ್ಕೂ ಹೋದ್ರೂ ಕೂಡ ನಾವು ಆಶ್ಚರ್ಯ ಪಡಬೇಕಾಗಿಲ್ಲ. ಈ ಒಂದು ಇವಾಗ ಒಂದು ಏನು ಘಟನೆ ಆಗಿದೆ, ಒಬ್ಬ ಪೊಲೀಸ್ ಪೇದೆ ಮೇಲೆ ಹಲ್ಲೆ ಆಗಿದೆ, ಈ ಒಂದು ಘಟನೆಯನ್ನು ತೀವ್ರವಾಗಿ ತನಿಖೆಗೆ ಒಳಪಡಿಸಿ ಈ ಒಂದು ಹಲ್ಲೆ ಯಾರು ಮಾಡಿದ್ದಾರೆ ಅವ್ರ ಮೇಲೆ ಸೂಕ್ತವಾದ ಕ್ರಮನ ಕೈಗೊಂಡು ಅವರನ್ನು ಏನೋ ಬಂಧಿಸುವಂಥ ಕೆಲಸನ ಈ ಒಂದು ಕಾನೂನು ಅಂದರೆ ನಮ್ಮ ಎಸ್ ಪಿ ಅವರು, I G ಅವರು ಮಾಡ್ತಾರೆ ಅಂತ ಈ ಸಂದರ್ಭದಲ್ಲಿ ನಾನು ಅವ್ರ ಮೇಲೆ ಭರವಸೆ ಇಟ್ಟಿದ್ದೀನಿ, ಮಾಡ್ತೀನಿ ಅಂತಲೂ ಕೂಡ ಹೇಳಿದ್ದಾರೆ. ಹಾಗಾಗಿ ಈ ಒಂದು ವಿಷಯನ ನಾನೊಂದು ಗೃಹ ಮಂತ್ರಿಯವರ ಹತ್ರ ಈ ಒಂದು ವಿಷಯನ ತಗೊಂಡೋಗಿ ಇದರ ಮೇಲೆ ಸೂಕ್ತವಾದ ಕ್ರಮನ ತಗೊಳ್ರಿ ಅಂತಂತ ನಾನು ಹೇಳ್ತೀನಿ.